Hi hello welcome back my YouTube channel Bhanupriya creation YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಮತ್ತು ಸುಸ್ವಾಗತ ಫ್ರೆಂಡ್. ನಾನು ಇವತ್ತಿನ ಬ್ಲಾಗಲ್ಲಿ ಫ್ರೆಂಡ್ ನಾನು ನಿಮಗೆ ಮೊಟ್ಟೆ ಬಿರಿಯಾನಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್. ಒಂದೇ ಥರ ಬಾತ್ನ ತಿಂದು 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 ಪಲಾವ್ನ ತಿಂದು ತಿಂದು ನಿಮಗೆ ಬೇಜಾರಾಗಿದ್ದರೆ 7 ಮೊಟ್ಟೆ ಇದ್ದರೆ ಸಾಕು ಫ್ರೆಂಡ್. ಈ ಥರ ರುಚಿಕರವಾದಂತಹ ಮೊಟ್ಟೆ ಬಿರಿಯಾನಿನ ಮಾಡ್ಕೋಬಹುದು. ರೆಸ್ಟೋರೆಂಟ್ ಸ್ಟೈಲ್ ಥರನೇ ಇರುತ್ತೆ. ಅವರು ಏನೇನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತಾರೋ ಅಂತ ನನಗಂತೂ ದೇವರಾಣೆ ಗೊತ್ತಿಲ್ಲ. ನಾನು ಮನೆಯಲ್ಲಿರುವಂತಹ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಇವತ್ತು ನಿಮಗೆ ಮೊಟ್ಟೆ ಪಲಾವ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್. ಕೆಲ್ಸಕ್ಕೆ ಹೋಗಿದ್ದು ಬಂದಿರೋದ್ರಿಂದ ಟೈಮ್ ಆಗೋಗಿತ್ತು ಅಂದ್ಬಿಟ್ಟು ನಾನು ಮನೆಯಲ್ಲಿ ಏನೇನು ಸಾಮಗ್ರಿಗಳನ್ನ ಇರುತ್ತೋ ಅದನ್ನೇ ಉಪಯೋಗಿಸ್ಕೊಂಡು ಮಾಡಿದೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಹಾಗೆ ಅದ್ರ ಪರಿಮಳ ಅಂತೂ ಸೇಮ್ ನಾವು ಹೇಗೆ ರೆಸ್ಟೋರೆಂಟಲ್ಲಿ ತಿಂತೀವೋ ಅದೇ ಥರ ಇತ್ತು ಅಂತಲೇ ಹೇಳ್ಬೋದು. ನಾನಿಲ್ಲಿ 7 ಮೊಟ್ಟೆನ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಏನೇನು ಬೇಕು ಸಾಮಗ್ರಿಗಳನ್ನ ಕಟ್ ಮಾಡಿ ಇಟ್ಟಿದ್ದೀನಿ. ಮಾಡುವ ವಿಧಾನ ನಾನು ನಿಮಗೆ ನಿಧಾನದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಎಂಡ್ ತನಕ ನೋಡಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್. ಸೊ ನಾನಿಲ್ಲಿ ಸ್ಟವ್ನ ಆನ್ ಮಾಡಿ ಒಂದು ಪ್ಯಾನ್ನ ಇಟ್ಟು ಆ ಪ್ಯಾನ್ಗೆ ಫ್ರೆಂಡ್ 2 ಚಮಚದಷ್ಟು ಎಣ್ಣೆನ ಹಾಕಿಬಿಟ್ಟು ಅದಕ್ಕೆ ಅರಿಶಿನ ಪುಡಿ, ಧನಿಯಾ ಪುಡಿ ಪೌಡರ್ನ ಹಾಕಿಬಿಟ್ಟು ಫ್ರೆಂಡ್ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿಬಿಟ್ಟು 7 ಮೊಟ್ಟೆನ ಬೇಯಿಸಿದ್ನಲ್ಲ ಅದನ್ನು ಹಾಕಿಬಿಟ್ಟು ಫ್ರೆಂಡ್ 2 ನಿಮಿಷ ಫ್ರೈ ಮಾಡಿ ಅದನ್ನು ತೆಗೆದು ಇಡ್ತಾಯಿದ್ದೀನಿ ಫ್ರೆಂಡ್. ತೆಗೆದಿಟ್ಟ ನಂತರ ಫ್ರೆಂಡ್ ನಾನಿಲ್ಲಿ ಒಂದು ಕುಕ್ಕರ್ನ ಸಹಾಯದಿಂದ ನಾನಿವತ್ತು ಮೊಟ್ಟೆ ಪಲಾವ್ನ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ತಪ್ಪಲೆನಲ್ಲೂ ಬೇಕಿದ್ದರೆ ಮಾಡ್ಕೋಬಹುದು, ಪಾತ್ರೆಯಲ್ಲಿ. ಕುಕ್ಕರನ್ನು ಮಾಡಿದ್ರೆ ಫ್ರೆಂಡ್ ಟೈಮ್ ಕೂಡ ಸೇವ್ ಆಗುತ್ತೆ, ಬೇಗನೆ ಮಾಡ್ಕೋಬಹುದು ಫ್ರೆಂಡ್. ಒಂದು 15 ನಿಮಿಷದಲ್ಲೇ ಮಾಡ್ಕೋಬಹುದು. ಸೊ ಇವಾಗ ನೋಡಿ ಈ ಕಲರ್ ಬಂದಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವ. ಈ ಥರ ಬೇಯಿಸ್ಕೊಳ್ಳೋದ್ರಿಂದ ಮೊಟ್ಟೆಗಳು ಒಡೆದೋಗೋ ಚಾನ್ಸಸ್ ಇರಲ್ಲ. ಕುಕ್ಕರ್ನಲ್ಲಿ ಹಾಕಿ 2 ವಿಸಲ್ ಕೂಗಿಸ್ತೀವಲ್ವ, ಆಗ ಒಂದು ಕುಕ್ಕರ್ನ ಇಟ್ಟು ಫ್ರೆಂಡ್ ಅದಕ್ಕೆ ನಾನು 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಮತ್ತು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಫ್ರೆಂಡ್ ಪಲಾವ್ಗೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತಾರೋ ಪಲಾವ್ ಎಲೆ, ಜಾಯಿಕಾಯಿ ಮತ್ತು ಅದಕ್ಕೆ ಸೋಂಪು ಕಾಳು, ಅದಕ್ಕೆ ಏನೇನು ಪಲಾವ್ ಇಂಗ್ರೀಡಿಯೆಂಟ್ಸ್ ಬರುತ್ತೋ ಸೊ ಅದನ್ನೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್. ಆ್ಯಡ್ ಮಾಡಿದ ನಂತರ ನೋಡಿ ಫ್ರೆಂಡ್ ಈಗ ಯಾವ ಥರ ಆಗಿದೆ ಕಲರು ಮೊಟ್ಟೆದು. ಸೊ ಇವಾಗ ಫ್ರೆಂಡ್ ಅದಕ್ಕೆ ನಾನು ಇಲ್ಲಿ 3 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಆ್ಯಡ್ ಮಾಡಿ ಚೆನ್ನಾಗಿ ಫ್ರೈನ ಮಾಡ್ಕೊಳ್ತಾ ಇದ್ದೀನಿ. ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ನಾನಿಲ್ಲಿ ಫ್ರೈನ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 2 ಗ್ಲಾಸ್ಗೆ ಏನೇನು ಸಾಮಗ್ರಿಗಳು ಬೇಕೋ ಅದನ್ನು ಆ್ಯಡ್ ಮಾಡಿದ್ದೀನಿ. ನೀವು ಬೇಕಿದ್ದರೆ ಕ್ವಾಂಟಿಟಿನ ಜಾಸ್ತಿ ಮಾಡಿಕೊಂಡು ಜಾಸ್ತಿ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಕೂಡ ಮಾಡ್ಕೋಬಹುದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನಿಲ್ಲಿ ಹಾಕ್ತಾಯಿದ್ದೀನಿ ಫ್ರೆಂಡ್. ನೆಕ್ಸ್ಟು ಈರುಳ್ಳಿ ಫ್ರೈ ಆದಮೇಲೆ ಹಾಕಿದ ನಂತರ ಫ್ರೆಂಡ್ ನಾನಿಲ್ಲಿ 4 ಟೊಮೊಟೊನ ಸಣ್ಣ ಸಣ್ಣ ಸೈಜಸ್ ಟೊಮೊಟೊನ ಕಟ್ ಮಾಡಿ ಆ್ಯಡ್ ಮಾಡಿ ಅದು ಸಾಫ್ಟ್ ಆಗಬೇಕು ಫ್ರೆಂಡ್. ಟೊಮೊಟೊ ಎಲ್ಲ ಸಾಫ್ಟ್ ಆಗೋ ತನಕ ನಾನಿಲ್ಲಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ ನಂತರ ಫ್ರೆಂಡ್ ನಾನಿಲ್ಲಿ ಏನೇನು ಮಸಾಲೆನ ಆ್ಯಡ್ ಮಾಡಿದ್ದೀನಿ ಅಂತ ಹೇಳ್ತಾ ಹೋಗ್ತೀನಿ. ಜಾಸ್ತಿ ಮಸಾಲೆ ಕೂಡ ಆ್ಯಡ್ ಮಾಡಿಲ್ಲ, 3 ಮಸಾಲೆ ಅಷ್ಟೇ ನಾನಿಲ್ಲಿ ಆ್ಯಡ್ ಮಾಡಿರೋದು ಅಂತಲೇ ಹೇಳ್ಬೋದು. ನಾನಿಲ್ಲಿ ಬಿರಿಯಾನಿ ಮಸಾಲೆ ಒಂದನ್ನು ಹಾಕಿದ್ದೀನಿ. ಮರಿದೇನೆ ಇದನ್ನು ಹಾಕಿ ಫ್ರೆಂಡ್, ಚೆನ್ನಾಗಿರುತ್ತೆ. ನೀವು ಯಾವುದೇ ಮಸಾಲೆ ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ಬಿರಿಯಾನಿ ಮಸಾಲ ಪೌಡರ್ನ ಒಂದನ್ನು ಆ್ಯಡ್ ಮಾಡಿದ್ರೆ ಟೊಮೊಟೊ ಎಲ್ಲ ಸಾಫ್ಟ್ ಆದ ನಂತರ ನಾನು ಅರ್ಧನ ಹಾಕಿದ್ದೀನಿ ಫ್ರೆಂಡ್, ಫುಲ್ಲೇನು ಹಾಕಿಲ್ಲ. 10 ರೂಪಾಯಿ ಪ್ಯಾಕೆಟ್ದು ಅರ್ಧ ಹಾಕಿದ್ದೀನಿ ಅಷ್ಟೇ. ಸೊ ಅರ್ಧ ಹಾಕಿಬಿಟ್ಟು ಫ್ರೆಂಡ್ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಬೇಯಿಸ್ಕೊತೀನಿ. ಬೇಯಿಸಿದ ನಂತರ ಫ್ರೆಂಡ್ ನಾನಿಲ್ಲಿ 2 ಗ್ಲಾಸ್ ಅಕ್ಕಿಗೆ ನಾನಿಲ್ಲಿ 4 ಗ್ಲಾಸ್ ನೀರನ್ನ ಹಾಕ್ತಾಯಿದ್ದೀನಿ ಈ ಲೋಟದಲ್ಲಿ ಫ್ರೆಂಡ್. ಫ್ರೆಂಡ್ ನಾನು ಮನೆಯಲ್ಲೇ ಇರುವಂತಹ ರೇಷನ್ ಅಕ್ಕಿನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ನಿಮ್ಗೆ ಇಷ್ಟ ಆದಂತಹ ರೈಸ್ನ ಅಕ್ಕಿನ ತರಿಸಿ ಬೇಕಿದ್ದರೆ ಅಡುಗೆನ ಮಾಡ್ಕೋಬಹುದು ಫ್ರೆಂಡ್. ನಾನು ನೆಕ್ಸ್ಟು ಫ್ರೆಂಡ್ ಧನಿಯಾ ಮಸಾಲೆನ ಹಾಕ್ತಾಯಿದ್ದೀನಿ. ಧನಿಯಾ ಪುಡಿ ಹಾಕಿ ಫ್ರೆಂಡ್, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಲಿಡ್ನ ಕ್ಲೋಸ್ ಮಾಡಿ 2 ವಿಸಲ್ ಕೂಗಿಸ್ತೆ ಫ್ರೆಂಡ್. ಫ್ರೆಂಡ್ ಬೇಕಿದ್ದರೆ ನೀವು ಇದಕ್ಕೆ ಫ್ರೆಂಡ್ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನು ಕೂಡ ಆ್ಯಡ್ ಮಾಡಬಹುದು. ನಾನಿಲ್ಲಿ ಟೈಮ್ ಆಗೋಗಿತ್ತು, ತರಿಸಿರಲಿಲ್ಲ ಅಂದ್ಬಿಟ್ಟು ಮನೇಲಿ ಇರುವಂಥ ಸಾಮಗ್ರಿಗಳನ್ನ ಆ್ಯಡ್ ಮಾಡಿ ಮಾಡ್ತಾ ಇರೋದ್ರಿಂದ ಫ್ರೆಂಡ್. ಆಮೇಲೆ ಫ್ರೆಂಡ್ ನಾನು ಅರಿಶಿನ ಪುಡಿನ ಹಾಕಿ ನಾನೇನು ಮೊಟ್ಟೆನ ಬೇಯಿಸ್ಕೊಂಡಿದ್ದೆ, ಹುರಿದಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್. ಒಂದು ಟಿಪ್ಸ್ ಏನಪ್ಪ ಅಂದರೆ, ಚೆನ್ನಾಗಿ ಕುದಿಯುವ ಟೈಮಲ್ಲಿ ನೀವು ಅಕ್ಕಿನ ಹಾಕಿದ್ರೆ ಫ್ರೆಂಡ್ ಮಸಾಲೆ ಎಲ್ಲ ಫುಲ್ ಅನ್ನಕ್ಕೆ ಹಿಡಿಯುತ್ತೆ. ಇಲ್ಲಾಂದರೆ ಮೇಲೆ ಮಸಾಲೆ ಕೆಳಗಡೆ ಮಾಮೂಲಿ ರೈಸ್ ಇರುತ್ತಲ್ಲ ಆ ಥರ ಬರುತ್ತೆ. ಚೆನ್ನಾಗಿ ಕುದಿಯುವ ಟೈಮಲ್ಲಿ ಅಕ್ಕಿನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಲಿಡ್ನ ಕ್ಲೋಸ್ ಮಾಡಿ 2 ವಿಸಲ್ನ ಕೂಗಿಸ್ಕೊಂಡ್ರೆ ಫ್ರೆಂಡ್ ತುಂಬ ಚೆನ್ನಾಗಿ ರೆಡಿಯಾಗೋಗುತ್ತೆ ಬಿರಿಯಾನಿ ಮಸಾಲೆ ಅಂತಲೇ ಹೇಳ್ಬೋದು, ಮೊಟ್ಟೆ ಬಿರಿಯಾನಿ. ನೋಡಿ ಫ್ರೆಂಡ್, ಈಗ ಕುದೀತಾ ಇದೆ ಅಲ್ವಾ, ಈ ಟೈಮ್ನಲ್ಲಿ ನಾನು ಲಿಡ್ನ ಕ್ಲೋಸ್ ಮಾಡಿ 2 ವಿಸಲ್ ಕೂಗ್ಸಿದ ನಂತರ ಮತ್ತೆ ನಿಮಗೆ ಸಿಗ್ತೀನಿ. ಸೊ ಗಾಯ್ಸ್, ಇವಾಗ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ಇವಾಗ ಲಿಡ್ನ ನಾನು ತೆಗ್ದು ಓಪನ್ ಮಾಡಿ ನೋಡ್ತಾ ಇದ್ದೀನಿ, ಈ ಥರ ಆಗಿದೆ. ನಾನು ಮೊದಲೇ ಹೇಳಿದ್ದೆ ಅಲ್ವಾ ಫ್ರೆಂಡ್, ಕುದಿಯುವ ಟೈಮಲ್ಲಿ ಅಕ್ಕಿನ ಹಾಕಿದ್ರೆ ಮಿಕ್ಸ್ ಆಗುತ್ತೆ ಮಸಾಲೆ, ಮೇಲೆ ಕೆಳಗೆ ಎಲ್ಲೂ ಉಳಿಯಲ್ಲ ಅಂತ ಹೇಳಿದ್ನಲ್ಲ. ನೋಡಿ ತುಂಬಾ ಚೆನ್ನಾಗಿ ರೆಡಿಯಾಗಿದೆ. ನಾನಿಲ್ಲಿ ಮೊಸರು ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಮೊಸರು ಬಜ್ಜಿ ಕೂಡ ಮಾಡೋದಕ್ಕಾಗಲಿಲ್ಲ, ಸಾಮಾನು ಇರಲಿಲ್ಲ ಮನೆಯಲ್ಲಿ. ಸೊ ಅಡ್ಜಸ್ಟ್ ಮಾಡ್ಕೋಬೇಕಲ್ವ, ಇರೋದ್ರಲ್ಲೇ ತಿನ್ನಬೇಕು. ಸೊ ಅದಕ್ಕೆ ನಾನಿಲ್ಲಿ ಮೊಸರು ಬಜ್ಜಿ ಜೊತೆ ಸರ್ವ್ನ ಮಾಡಿಕೊಂಡು ತಿಂದೆ ಫ್ರೆಂಡ್. ಮೊಟ್ಟೆ ಎಲ್ಲೂ ಒಡೆದೋಗಿಲ್ಲ ನೋಡಿ, ಬೇಕಿದ್ದರೆ ಪ್ರೂಫ್ ತೋರಿಸ್ತೀನಿ. 2 ಮೊಟ್ಟೆನ ಹಾಕಿ. ಸೊ ಗೈಸ್, ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ಗೋಸ್ಕರ ಕಾಯ್ತಾ ಇರಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friend.